ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾವು ಮಾಡೋ ತಿಂಡಿಗೆ ನಮಗೆ ಬೇಕಾಗಿರೋದು ಒಂದು ಕಪ್ ಈರುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟಿಟ್ಕೊಂಡಿದ್ದೀನಿ, ಆಮೇಲೆ ಅವರೆಕಾಳು ಇಟ್ಕೊಂಡಿದ್ದೀನಿ. ಅವರೆಕಾಳನ್ನ ನೆನೆಸಿ ಚಿಚಕಿಸಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಮತ್ತು ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ದೀನಿ. ನಾವು ಮಾಡ್ತಾ ಇರೋದು ಈಗ ಅವರೆಕಾಳು ರೊಟ್ಟಿ. ಈಗ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ನಾನೀಗ ಬಾಣಲಿಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ, ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ.
ಅಯ್ಯೋ, ಸಾಕು ತಾಯಿರಬೇಕು.
ಒಂದು ಸ್ವಲ್ಪ ಉದ್ದಿನಬೇಳೆ, ಒಂಚೂರು ಜೀರಿಗೆ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಶುಂಠಿನೂ ಹಸಿರು ಮೆಣಸಿನ್ಕಾಯಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ.
ಅದು ಕೊಡು ಪಾಪ, ಅದು ಕೊಡು, ಅದು ಕೊಡು. Blue blue colour.
ಈರುಳ್ಳಿ ಹಾಕೊಂಡು ತುಂಬ ಬಾಡಿಸ್ಬೇಕು ಅಂತೇನಿಲ್ಲ, ಸ್ವಲ್ಪ ಬಾಡಿಸಿದ್ರೆ ಸಾಕು.
Sky blue. ಅಪ್ಪ ಅಪ್ಪ ಅಪ್ಪ, ಬ್ಲಾಕ್ ಅಲ್ವಾ? ಪಾಪ, ಸ್ಕೈ ಬ್ಲೂ ಕಲರ್ ಅದು ಕೊಡು.
ಬೇಕು ನನಗೆ ಅದು, ಅದು ನಂಗೆ ಬೇಕು ಕಂದ.
ಗ್ರೀನ್ ಕಲರ್ ಕೊಡು.
ಉಪ್ಪನ್ನು ಹಾಕ್ತಾ ಇದ್ದೀನಿ.
ಅಮ್ಮ, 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 ಬ್ಲೂ ಕಲರ್. ಅಮ್ಮ, ಬ್ಲೂ ಕಲರ್ ಕೊಡು.
ಚಿನ್ನಮ್ಮ ಬೀಳಿಸ್ಬಾರ್ದು ಕಂದ.
ಗ್ರೀನ್ ಕಲರ್,
ಗಾಜಿಂದು ಗಾಜಿಂದು ಸ್ಟೋರಲ್ಲಿ ಹಂಗೆಲ್ಲ ಇಟ್ಕೋಬಾರ್ದು.
ಪಿಂಕ್ ಕಲರ್.
ಈಗ ಬೇಯಿಸಿರೋ ಅವರೆಕಾಳನ್ನ ಹಾಕೋತಾ ಇದ್ದೀನಿ. ಇದೇನಿಲ್ಲ, ಹೊನ್ಸೋದಷ್ಟೇ ಮಾಡೋಣ. ಅವರೆಕಾಳು ಬೇಯಿಸಿದ ನೀರಿದೆಯಲ್ಲ, ಅದನ್ನೇ ಹಾಕ್ಕೊಂಡು ನಾನು ಕಲಿಸ್ಕೊತೀನಿ. ಬಿಸಿನೀರೇ ಹಾಕೋಬೇಕು.
ಇದ್ದೀನಿ ಮೆಂತ್ಯ ಸೊಪ್ಪು ತೊಳೆದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಒಂದು ಚಿಟಿಕೆಯಷ್ಟು ಇಂಗು ಹಾಕೋತೀನಿ. ಈಗ ನಾನು ಮಾಡ್ತಾ ಇರೋದು ಕರ್ಬೇವಿನ ಸೊಪ್ಪಿನ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಪ್ ಕರಿಬೇವನ್ನ ಹಾಕ್ಕೊಂಡು ಹುರಿಯೋಕೆ ಇಟ್ಕೋತೀನಿ. ಮತ್ತು ಒಂದು ಆರು ಆರು ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಮಾತ್ರ ಗುಂಟೂರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಹುಣಸೆಹಣ್ಣು, ಉಪ್ಪು ಇಟ್ಕೊಂಡಿದ್ದೀನಿ. ಬೆಲ್ಲ, ಒಂದು ಸ್ವಲ್ಪ ಕಾಳು ಮೆಣಸು ಇಟ್ಕೊಂಡಿದ್ದೀನಿ. ಇವಾಗ ಹುರಿದು ಬಿಡೋಣ ಕರ್ಬೇವಿನ ಸೊಪ್ಪನ್ನ. ನೋಡಿ, ಇದು ಹುರಿದಾಗಿದೆ, ಈಗ ತೆಕ್ಕೋತೀನಿ. ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಘಾಟಾಗತ್ತೆ ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಮೆಣಸಿನ್ಕಾಯಿ ಆಗಿದೆ, ಈಗ ತೆಗೆದ್ಬಿಡ್ತೀನಿ. ಬೆಳ್ಳುಳ್ಳಿನ ಹುರ್ಕೊಳ್ಳೋಣ. ಬೆಳ್ಳುಳ್ಳಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಈಗೆಲ್ಲ ಹಾಕ್ಕೊಂಡು ರುಬ್ಬಿಡೋಣ. ಮೆಣಸನ್ನು ಬೆಲ್ಲ ಹಾಕೋತಾ ಇದ್ದೀನಿ. ಉಪ್ಪು ಹುಣಸೆಹಣ್ಣು ಹಾಕ್ಕೊತೀನಿ. ತೆಂಗಿನಕಾಯಿ, ಇದು ಒಂಚೂರು ಗ್ರೈಂಡ್ ಮಾಡಿಕೊಂಡು ಆಮೇಲಿಂದ ಕರ್ಬೇವಿನ ಸೊಪ್ಪನ್ನು ಬೆಳ್ ಮೆಣಸಿನ್ಕಾಯಿ ಹಾಕೋತೀನಿ. ಚಟ್ನಿನ ನಾನು ರುಬ್ಕೊಂಡು ತಂದಿದ್ದೀನಿ. ಸಾಸಿವೆ ಹಾಕಿದ್ದೀನಿ.
ಖಾರ ಏನಿಲ್ಲ.
ಸಾಸಿವೆ ಸಿಡಿತಾ ಇದೆ. ಈಗ ಒಂಚೂರು ಉದ್ದಿನಬೇಳೆ ಹಾಕ್ತೀನಿ, ಒಂಚೂರು ಹಿಂಗೆ ಹಾಕ್ತೀನಿ ಅಷ್ಟೇ ಒಗ್ಗರಣೆಗೆ, ಇನ್ನೇನು ಹಾಕ ಕರ್ಬೇವಿನ ಸೊಪ್ಪು ಇನ್ನೇನು ಹಾಕಂಗಿಲ್ಲ. ಒಂಚೂರು ಹಿಂಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಆಫ್ ಮಾಡಿದೆ. ಕೊಬ್ಬರಿ ಎಣ್ಣೆದು ಟೇಸ್ಟೂ ಬರುತ್ತಲ್ಲ ಎಣ್ಣೆ ಚಟ್ನಿಗೆ, ಹಾಗಾಗಿ ನಾನೊಂದು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಈ ಚಟ್ನಿಗೆ ನೀವು ತುಪ್ಪನೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು, ಒಳ್ಳೆ ರುಚಿಯಾಗಿರತ್ತೆ. ಹಂಚು ಕಾದಿದೆ. ನಾನು ಹ್ಞೂ ಒಂದ್ಸಲ ಸುಟ್ಟೋಗುತ್ತೇನೋ ಅಂದ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಬಿಡಬೇಕು.
ಇಬ್ರು ಎಲ್ಲ ಕರೆಕ್ಟ್.
ಹ್ಞೂ
ಏನಿದು ಹೊಸ ಥರ?
ಹ್ಞೂ ಕೊಡ್ತಾರೆ ಇವರು ಹೊಸ. ಹ್ಞೂ ಬಿಸಿ ಆಗುತ್ತೆ ಸಾರು ಮಾಡಿದ್ಮೇಲೆ. ರೊಟ್ಟಿ ರೆಡಿಯಾಗಿದೆ.
ಸ್ನಾನನೇ ಮಾಡ್ತಿಲ್ಲ.
ಹ್ಮ್ ಆಮೇಲೆ.
ನೋಡಿ, ನಾವು ಮಾಡಿರೋಂಥ ಮೇತಿ ರೊಟ್ಟಿ, ಅವರೆಕಾಳು ರೊಟ್ಟಿ ಮತ್ತು ಕರಿಬೇವಿನ ಸೊಪ್ಪಿನ ಚಟ್ನಿ ತುಂಬ ಸೂಪರಾಗಿದೆ. ನಿಮಗೂ ಈ ಟೇಸ್ಟ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ಈ ಥರ ಒಳ್ಳೊಳ್ಳೆ ಟೇಸ್ಟಿ ಫುಡ್ ತಿನ್ನಬೇಕು ಅನ್ನೋದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.